ನಮಸ್ಕಾರ ವೀಕ್ಷಕರೇ. ಒಂದು ಕಡೆ ತಮಿಳುನಾಡು ಸಿಎಂ ಸ್ಟಾಲಿನ್ ಕಾರ್ತಿಕ ದೀಪದ ಇಶ್ಯೂ ಇಟ್ಕೊಂಡು ಎಲ್ಲಾ ಇಂಡಿ ನಾಯಕರನ್ನ ಒಗ್ಗೂಡಿಸಿ ದೊಡ್ಡ ಮಟ್ಟದಲ್ಲಿ ಓಲೈಕೆ ಮಾಡ್ತಾ ಇದ್ರೆ, ಇತ್ತ ಅಣ್ಣಾಮಲೈ ದಿಟ್ಟ ಹೆಜ್ಜೆ ಇಟ್ಟು ಮುಂದಿನ ಅಸ್ತ್ರಕ್ಕೆ ರೆಡಿಯಾಗಿದ್ದಾರೆ. ಎನ್ಡಿಎ ಒಕ್ಕೂಟಕ್ಕೆ ಅತ್ಯಂತ ಅಗತ್ಯವಾಗಿರೋ ನಾಯಕರನ್ನ ಒಗ್ಗೂಡಿಸೋದಕ್ಕೆ ಅಣ್ಣಾಮಲೈ ದಿಲ್ಲಿ ಯಾತ್ರೆ ಕೈಗೊಂಡಿದ್ದಾರೆ. ಇಷ್ಟು ದಿನ ಪಳನಿಸ್ವಾಮಿ ಅಪೋಸ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಈ ವಿಚಾರ ಸ್ವಲ್ಪ ನೆನೆಗುದಿಗೆ ಬಿದ್ದಿತ್ತು. ಆದ್ರೆ ಈ ಬಾರಿ ಇನ್ನೂ ಒಂದು ಬಲವಾದ ಅಸ್ತ್ರ ಸಿಕ್ಕಿದ್ದು ಡಿಎಂಕೆಗೆ ಸವಾಲ್ ಹಾಕೋದಕ್ಕೆ ದೊಡ್ಡ ಅಖಾಡ ರೆಡಿ ಆಗ್ತಾ ಇದೆ. ಅಲ್ಲದೆ ಅಣ್ಣಾಮಲೈ ಕಾರ್ಯವೈಖರಿ ಇನ್ನೊಂದು ರೀತಿಯ ಚರ್ಚೆಗೂ ದಾರಿ ಮಾಡಿಕೊಡ್ತಾ ಇದೆ. ಇದೇ ಹೊತ್ತಲ್ಲಿ ಸನಾತನ ಧರ್ಮದ ವಿರುದ್ಧ ಒಗ್ಗೂಡಿರೋ ಎಂಪಿಗಳ ವಿರುದ್ಧ ಅಣ್ಣಾಮಲೈ ಗುಡುಗಿದ್ರೆ ಅತ್ತ ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಕೂಡ ಚಾಟಿ ಬೀಸಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕಳೆದ ತಿಂಗಳು ತಮಿಳುನಾಡು ರಾಜಕೀಯದಲ್ಲಿ ಸದ್ದು ಮಾಡಿದ ದೊಡ್ಡ ಸುದ್ದಿ ಅಂದ್ರೆ ಅದು ಅಣ್ಣಾಮಲೈಗೆ ಪಕ್ಷದ ಮೇಲೆ ಅಸಮಾಧಾನ ಇದೆ ಅನ್ನೋದು. ಅದಕ್ಕೆ ಪೂರಕವಾಗುವಂತಿದ್ದ ಅಣ್ಣಾಮಲೈ ಹೇಳಿಕೆಗಳು. ಇದನ್ನ ನೋಡಿ ಎಲೆಕ್ಷನ್ ಟೈಮ್ನಲ್ಲಿ ಈ ಬೆಳವಣಿಗೆ ಬಿಜೆಪಿಗೆ ದುಬಾರಿ ಆಗ್ಬೋದು ಅನ್ನೋ ಆತಂಕ ಬೆಂಬಲಿಗರಿಗೆ ಕಾಡಿದ್ರೆ ವಿರೋಧಿಗಳಿಗೆ ಇದು ದೊಡ್ಡ ಪ್ಲಸ್ ಪಾಯಿಂಟ್ ಆದಂತಾಗಿತ್ತು. ಆದರೆ ಅದಾದ ಕೆಲ ದಿನಗಳಲ್ಲೇ ಆರಂಭವಾದ ಅಣ್ಣಾಮಲೈ ದೆಹಲಿ ದಂಡಯಾತ್ರೆ ಮತ್ತೆ ಈಗ ವಿಘ್ನ ಸಂತೋಷಿಗಳ ನಿದ್ದೆಗೆಡಿಸ್ತಾ ಇದೆ. ಕಳೆದ ಒಂದು ತಿಂಗಳಲ್ಲಿ ಹಲವು ಸಲ ಹೈಕಮಾಂಡ್ ಹಾಗೂ ಬಿಜೆಪಿ ಪ್ರಮುಖರ ಜೊತೆ ಗೌಪ್ಯ ಮಾತುಕತೆ ನಡೆಸಿರೋ ಅಣ್ಣಾಮಲೈ ಈ ಬಾರಿ ಸ್ಪಷ್ಟ ನಿರ್ಧಾರದೊಂದಿಗೆ ಮತ್ತೆ ದೆಹಲಿಗೆ ತೆರಳಿದ್ದಾರೆ. ಅಲ್ಲಿ ಚರ್ಚೆ ಆಗ್ತಾ ಇರೋ ವಿಷಯ ಯಾವುದು ಅನ್ನೋದು ಕೂಡ ಬಹಿರಂಗಗೊಂಡಿದೆ. ಇಬ್ಬರು ಗೇಮ್ ಚೇಂಜರ್ಗಳು ಕಮಲಕೋಟೆ ಒಳಗೆ ಎಂಟ್ರಿ ಕೊಡೋದು ಆಲ್ಮೋಸ್ಟ್ ಪಕ್ಕಾ ಆಗಿದೆ. ಎಐಎಡಿಎಂಕೆಯಲ್ಲಿ ಪ್ರಭಾವಿ ನಾಯಕರು ಅಂತ ಗುರುತಿಸಿಕೊಂಡಿದ್ದ ಮಾಜಿ ಸಿಎಂ ಓ ಪನ್ನೀರ್ ಸೆಲ್ವಂ ಹಾಗೂ ಟಿಟಿವಿ ದಿನಕರನ್ ಬಗ್ಗೆ ಹಲವು ದಿನಗಳಿಂದ ಚರ್ಚೆ ಆಗ್ತಾ ಇದೆ. ಸಮುದಾಯದ ಆಯಾಮದಲ್ಲಿ ಹಾಗೂ ಸೀನಿಯಾರಿಟಿ ಆಯಾಮದಲ್ಲಿ ಇಬ್ಬರು ನಾಯಕರು ಎಐಎಡಿಎಂಕೆಯಲ್ಲಿ ದೊಡ್ಡ ಪ್ರಭಾವಿಗಳೇ ಆಗಿದ್ರು. ಆದ್ರೆ ಆಂತರಿಕ ಸಮಸ್ಯೆಗಳಿಂದ ದೂರವಾಗಿರೋ ಇವರನ್ನ ಕರೆತಂದ್ರೆ ಗೆಲ್ಲೋ ವಿಶ್ವಾಸವೂ ಹೆಚ್ಚುತ್ತೆ. ಏನಿಲ್ಲ ಅಂದ್ರೂ ಡಿಎಂಕೆಗೆ ಗೆಲುವು ಸುಲಭ ಅಲ್ಲ ಅನ್ನೋದು ಕೂಡ ಸ್ಪಷ್ಟವಾಗುತ್ತೆ. ಕಳೆದ ಕೆಲವು ದಿನಗಳಿಂದ ಈ ಇಬ್ಬರ ಜೊತೆಯಲ್ಲೂ Annamalai back to back meeting ನಡೆಸಿದ್ದು ಒಂದು ಹಂತದಲ್ಲಿ ಎಲ್ಲವೂ ಒಪ್ಪಂದ ಆಗಿದೆ. ಈ ಇಬ್ಬರಿಗೂ ಬಿಜೆಪಿ ಜೊತೆಯಲ್ಲಿ ಹಳೆಯ ನಂಟಿದ್ದು ಮತ್ತೆ ಕೈ ಜೋಡಿಸೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿದೆ. ಈಗ ಹೈಕಮಾಂಡ್ ಯಾವ ನಿರ್ದೇಶನ ಕೊಡುತ್ತೋ ಅದರ ಬೆನ್ನಲ್ಲೇ ಮಹಾಮೈತ್ರಿ ಫಿಕ್ಸ್ ಆಗಿದೆ. ಯಾವಾಗ ಎಲ್ಲಿ ಅನ್ನೋದಷ್ಟೇ ಈಗ ಉತ್ತರ ಸಿಗಬೇಕಾದ ಪ್ರಶ್ನೆಗಳು ಅನ್ನಿಸ್ಕೊಳ್ತಾ ಇದೆ. ಅಂದಹಾಗೆ ಈ ಇಬ್ಬರು ನಾಯಕರನ್ನ ಕರೆಸೋದು ಈ ಮಟ್ಟದ ಸವಾಲಾಗೋದಕ್ಕೆ ಕಾರಣವೇ ಪಳನಿಸ್ವಾಮಿ ಅನ್ನೋದು ಗೊತ್ತು. ಈಗ ಫೈನಲ್ ಸ್ಟೇಜ್ಗೆ ಹೋಗಿದೆ ಅಂದ್ರೆ ಪಳನಿಸ್ವಾಮಿ ಒಪ್ಪಿಬಿಟ್ರ ಅನ್ನೋ ಪ್ರಶ್ನೆ ಕೂಡ ಮುನ್ನೆಲೆಗೆ ಬರುತ್ತೆ. ಪಳನಿ ಕಡೆಯಿಂದ ಗ್ರೀನ್ ಸಿಗ್ನಲ್ ಬಂದ ಮೇಲೆ ಈ ಮೈತ್ರಿ ಕೆಲಸ ಬಿರುಸಿನಿಂದ ಸಾಗ್ತಾ ಇರೋದು ಅನ್ನೋ ವಿಷಯ ಕೂಡ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಈ ಇಬ್ಬರು ನಾಯಕರು ಎಐಎಡಿಎಂಕೆಗೆ ಗರ್ವಾಪ್ಸಿ ಆಗ್ತಾ ಇದ್ದಾರಾ ಅಂತ ಕೇಳಿದ್ರೆ ಇಲ್ಲ.
ಈ ಮೈತ್ರಿಯಿಂದ ಆಗೋ ಪ್ರಯೋಜನದ ಬಗ್ಗೆ ಹೇಳಿದಾಗ ಪಳನಿ ಯಾವುದೇ ಕಾರಣಕ್ಕೂ ಅವರಿಬ್ಬರನ್ನ ಪಕ್ಷದ ಒಳಗೆ ಸೇರಿಸಿಕೊಳ್ಳೋ ಮಾತೇ ಇಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಆದರೆ ಹಿಂಬಾಗಿಲಿನಿಂದ ಮೈತ್ರಿಗೆ ಅಭ್ಯಂತರ ಇಲ್ಲ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಪ್ರತ್ಯೇಕವಾಗಿಯೋ ಅಥವಾ ಬೇರೆ ಪಕ್ಷಗಳ ಮೂಲಕವೋ ಅವರು ಎನ್ ಡಿ ಎಗೆ ಬಂದು ಕೈಜೋಡಿಸೋದಾದ್ರೆ ತಮ್ಮ ಅಭ್ಯಂತರ ಇಲ್ಲ, ಬರ್ಲಿ ಅನ್ನೋದನ್ನ ಹೇಳಿದ್ದಾರೆ. ಇದೇ ಈಗ ಬಿಜೆಪಿಗೆ ದೊಡ್ಡ ಬೂಸ್ಟ್ ಕೊಡ್ತಾ ಇರೋದು. ಇದರ ಆಧಾರದಲ್ಲಿ ಅತ್ತ ದೆಹಲಿಯಲ್ಲಿ ಅಣ್ಣಾಮಲೈ ಬೀಡು ಬಿಟ್ಟಿದ್ರೆ, ಇತ್ತ ಪಳನಿಸ್ವಾಮಿ ತಮ್ಮ ಪಕ್ಷದ ನಾಯಕರ ಜೊತೆಗೆ ಮಹತ್ವದ ಮೀಟಿಂಗ್ ಕರೆದಿರೋದು ರಾಜಕೀಯದ ಅಂಗಳದಲ್ಲಿ ಕುತೂಹಲವನ್ನ ಹೆಚ್ಚಿಸ್ತಾ ಇದೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆಯಲ್ಲೂ ಬಿಜೆಪಿ ಜೊತೆಗೆ ಓಪಿಎಸ್ ಹಾಗೂ ಟಿಟಿವಿ ಜೊತೆಯಾಗಿ ಹೆಜ್ಜೆ ಹಾಕಿದ್ರು. ಆದ್ರೆ ಅದಾದ ನಂತರ ಪಳನಿಸ್ವಾಮಿ ಕೈ ಜೋಡಿಸಿದ ಮೇಲೆ ಹಲವು ಬದಲಾವಣೆಗಳಾದವು. ಆದ್ರೆ ಈಗ ದೊಡ್ಡ ಮಟ್ಟದಲ್ಲಿ ಮೈತ್ರಿ ಆಗದೇ ಇದ್ರೆ ತಾವು ಮತ್ತೊಮ್ಮೆ ಸಿಎಂ ಆಗೋದಿಲ್ಲ ಅನ್ನೋದು ಪಳನಿಸ್ವಾಮಿಯ ಅರಿವಿಗೆ ಬಂದಿರೋದ್ರಿಂದ ಎಲ್ಲದಕ್ಕೂ ಅಡ್ಡಗಾಲು ಹಾಕೋದು ಒಳ್ಳೆಯದಲ್ಲ ಅನ್ನೋ ಆಲೋಚನೆ ಬಂದಂತೆ ಭಾಸವಾಗ್ತಾ ಇದೆ. ಎಐಎಡಿಎಂಕೆಗೆ ನೇರವಾಗಿ ಬಾರದೆ ಎನ್ಡಿಎ ಅಂಗಳಕ್ಕೆ ಇವರಿಬ್ಬರು ಬಂದರೂ ಮೈತ್ರಿ ಧರ್ಮದಂತೆ ಒಟ್ಟಾಗಿ ಪ್ರಚಾರ ಹಾಗೂ ತಂತ್ರಗಾರಿಕೆ ನಡೆಸಲೇಬೇಕಾಗುತ್ತೆ. ಆದ್ರಿಂದ ಗ್ರೌಂಡ್ ಲೆವೆಲ್ನಲ್ಲಿ ಯಾವುದೇ ಸಮಸ್ಯೆ ಆಗದಂತೆ ಪೂರ್ವ ತಯಾರಿ ಚರ್ಚೆಗೆ ಪಳನಿಸ್ವಾಮಿ ಈ ಮೀಟಿಂಗ್ ಕರೆದಿದ್ದಾರೆ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇದೆ. ಅಂದಹಾಗೆ ಯಾಕೆ ಪಳನಿಸ್ವಾಮಿ ಎಲ್ಲರನ್ನೂ ವಿರೋಧಿಸ್ತಾರೆ ಹಾಗೂ ಯಾಕೆ ಪಳನಿಸ್ವಾಮಿ ನಿರ್ಧಾರಗಳಿಗೆ ತಲೆಯಾಡಿಸೋ ಸ್ಥಿತಿ ಬಂದಿದೆ ಅನ್ನೋದು ಕೂಡ ಇಲ್ಲಿ ಮೂಡೋ ಪ್ರಶ್ನೆ. ಈ ಹಿಂದೆ ಪನ್ನೀರ್ ಸೆಲ್ವಂ ಪಕ್ಷದಲ್ಲಿ ಇದ್ದಾಗ ಅಧಿಕಾರ ಹಂಚಿಕೆ ಆಗಿದ್ದನ್ನ ಎಲ್ಲರೂ ನೋಡಿದ್ದಾರೆ. ಕೊನೆಗೆ ಅಲ್ಲೇ ಸಮಸ್ಯೆಗಳು ಶುರುವಾಗಿ ಹಲವು ನಾಯಕರ ಎಕ್ಸಿಟ್ ಆಗೋ ಹಾಗಾಯ್ತು. ಇದರ ಅರ್ಥ ಪಳನಿಸ್ವಾಮಿಗೆ ಸಿಎಂ ಕುರ್ಚಿ ಅಥವಾ ಎಐಎಡಿಎಂಕೆಗೆ ತಮ್ಮನ್ನ ಹೊರತುಪಡಿಸಿ ಇನ್ನೊಬ್ಬ ಪ್ರಮುಖ ನಾಯಕ ಅಥವಾ ಸರಿಸಮನಾದ ನಾಯಕ ಇರೋದು ಇಷ್ಟ ಇಲ್ಲ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಇತ್ತೀಚೆಗೆ ಸೆಂಗೋಟಯ್ಯನ್ ಅನ್ನೋ ಪ್ರಭಾವಿ ನಾಯಕ ಕೂಡ ಪಕ್ಷವನ್ನ ತೊರೆದು ವಿಜಯ್ ಪಕ್ಷಕ್ಕೆ ಸೇರ್ಪಡೆ ಆದ್ರೂ ಪಳನಿಸ್ವಾಮಿ don't care ಅನ್ನೋ ಹಾಗಿದ್ದಾರೆ. ಆದ್ರೆ ಇವರೆಲ್ಲರೂ ಪ್ರಭಾವಿಗಳೇ ಅನ್ನೋದು ಗೊತ್ತಿದೆ. ಸರಿ, ಕೊನೆ ಪಕ್ಷ ಪಳನಿಯನ್ನೇ ಹೊರಗಿಟ್ಟು ಉಳಿದವರನ್ನ ಒಗ್ಗೂಡಿಸೋಣ ಅಂದ್ರೆ ಪಳನಿಸ್ವಾಮಿ ವಿಭಜಿತಗೊಂಡ್ರೆ ಜಯಲಲಿತಾ ಪಕ್ಷ ಅರ್ಧಕ್ಕರ್ಧ ಶಕ್ತಿಯನ್ನ ಕಳೆದುಕೊಳ್ಳುತ್ತೆ ಅನ್ನೋದು ಕೂಡ ವಾಸ್ತವ. ಆದ್ರಿಂದ ಬಹಳ ಕೇರ್ಫುಲ್ ಆಗಿ ಇದನ್ನ ಹ್ಯಾಂಡಲ್ ಮಾಡಲಾಗ್ತಾ ಇದೆ. ಅಂದಹಾಗೆ ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ಪಕ್ಷ ಬಲವರ್ಧನೆಯ ಎಲ್ಲಾ ಆಪರೇಷನ್ಗಳನ್ನು ಮಾಡ್ತಾ ಇರೋದು ಅಣ್ಣಾಮಲೈ ಅನ್ನೋದನ್ನ. ಪಳನಿಸ್ವಾಮಿ ಜೊತೆ ಮೈತ್ರಿ ಮಾಡ್ಕೊಳ್ಳೋ ಸಲುವಾಗಿ ಅಣ್ಣಾಮಲೈರನ್ನ ಪ್ರೆಸಿಡೆಂಟ್ ಹುದ್ದೆಯಿಂದ ಕೆಳಗಿಳಿಸಿದ್ದು ಯಾವ ಮಟ್ಟದಲ್ಲಿ ಚರ್ಚೆ ಆಯಿತು ಅನ್ನೋದು ಈಗ ಇತಿಹಾಸ. ಆದ್ರೆ ಪ್ರೆಸಿಡೆಂಟ್ ಪಟ್ಟ ಇಲ್ಲದೆ ಇದ್ರೂ ಆ ಎಲ್ಲಾ ಕೆಲಸಗಳನ್ನ ಮಾಡ್ತಾ ಇರೋದು ಅಣ್ಣಾಮಲೈ ಅನ್ನೋದು ಕಾಣಿಸ್ತಾ ಇದೆ. ರಾಜ್ಯದ ಒಳಗಿನ ಯಾವ ಬೆಳವಣಿಗೆ ಇದ್ರೂ ಹೈಕಮಾಂಡ್ಗೆ ಅದು ತಲುಪೋದಾಗ್ಲಿ ಅಥವಾ ಹೈಕಮಾಂಡ್ ಕಡೆಯಿಂದ ಯಾವುದೇ ಸಂದೇಶಗಳು ಬರೋದಿದ್ರೂ ಅದು ಅಣ್ಣಾಮಲೈ ಮೂಲಕವೇ ಅನ್ನೋದು ಇಲ್ಲಿ ಕ್ಲಿಯರ್ ಆಗ್ತಾ ಇದೆ. ಆದ್ರಿಂದ ಅಣ್ಣಾಮಲೈರನ್ನ ಬಿಟ್ಟು ತಮಿಳುನಾಡು ಬಿಜೆಪಿ ಇಲ್ಲ ಅನ್ನೋದು ಹೇಳದೆಯೇ ಹೇಳಿದಂತೆ ಎಲ್ಲಾ ಹಂತಗಳಲ್ಲೂ ಭಾಸವಾಗ್ತಾ ಇದೆ. ಆದ್ರಿಂದ ಇದೆಲ್ಲವನ್ನ ಮುಂಚೆಯೇ ಕ್ಲಿಯರ್ ಮಾಡಿಕೊಂಡೇ ಅಣ್ಣಾಮಲೈರನ್ನ ಆ ಸ್ಥಾನದಿಂದ ಪದಚ್ಯುತಿಗೊಳಿಸಿದರ ಅನ್ನೋ ಚರ್ಚೆಗಳು ಕೂಡ ಈಗ ನಡೀತಾ ಇದೆ. ಒಂದು ಕಡೆ ಬಿಜೆಪಿ ಎನ್ಡಿಎ ಬಲವರ್ಧನೆಗೆ ಮುಂದಾಗ್ತಾ ಇದ್ರೆ, ಇನ್ನೊಂದು ಕಡೆ ಪ್ರಮುಖ ಎದುರಾಳಿ ಡಿಎಂಕೆ ಹಿಂದೂ ವಿರೋಧವನ್ನ ದೊಡ್ಡ ಮಟ್ಟದಲ್ಲಿ ಎಳ್ಕೊಂಡು ಬರ್ತಾ ಇದೆ.
ಇದಕ್ಕೂ ಅಣ್ಣಾಮಲೈ ಚಾಟಿ ಬೀಸಿದ್ದಾರೆ. ತಮಿಳುನಾಡಿನಲ್ಲಿ ಕಾರ್ತಿಕ ದೀಪ ಬೆಳಗೋದಕ್ಕೆ ಅನುಮತಿ ನೀಡಿದ್ದ ಜಡ್ಜ್ ವಿರುದ್ಧ ನೂರು ಲೋಕಸಭಾ ಸದಸ್ಯರು ಇಂಪೀಚ್ಮೆಂಟ್ ಮೋಷನ್ಗೆ ಮುಂದಾಗಿರೋ ಬಗ್ಗೆ ನಿನ್ನೆಯ ಎಪಿಸೋಡ್ ನಲ್ಲಿ ಹೇಳಿದ್ವಿ. ಈ ಬಳಗದಲ್ಲಿ ಯಾರೆಲ್ಲ ಇದ್ರು ಅನ್ನೋದು ಕೂಡ ಗೊತ್ತಾಗಿದೆ. ಈ ವಿಡಿಯೋವನ್ನ ಶೇರ್ ಮಾಡಿ ಆಕ್ರೋಶ ಹೊರಹಾಕಿರೋ ಅಣ್ಣಾಮಲೈ, ಯಾವುದಾದ್ರೂ ಸಂದರ್ಭದಲ್ಲಿ ಹಿಂದೂ ವಿರೋಧಕ್ಕೆ ಅವಕಾಶ ಇದೆ ಅಂದ್ರೆ ಇವರೆಲ್ಲರೂ ಓಡೋಡಿ ಬಂದು ಭಾಗವಹಿಸ್ತಾರೆ, ಇದು ಅವರಿಗೆ ಹೆಮ್ಮೆಯ ವಿಚಾರದಂತೆ ಕಾಣಿಸ್ತಾ ಇದೆ. ಈಗಾಗಲೇ ಡಿಎಂಕೆ ಸರ್ಕಾರ ಮದ್ರಾಸ್ ಹೈಕೋರ್ಟ್ ಜಡ್ಜ್ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ ಹಾಕಿದ್ರು. ಅದು ಸಾಲದೆ ಮತ್ತೊಮ್ಮೆ ಇಂಪೀಚ್ಮೆಂಟ್ ಮೋಷನ್ಗೆ ಮುಂದಾಗ್ತಾರೆ ಅಂದ್ರೆ ಇವರ ಓಲೈಕೆ ಹಾಗೂ ಹಿಂದೂ ವಿರೋಧ ಯಾವ ಮಟ್ಟದಲ್ಲಿ ಇದೆ ಅನ್ನೋದನ್ನ ಜನರು ಅರ್ಥ ಮಾಡ್ಕೊಳ್ಬೇಕಿದೆ. ಯಾವಾಗಲೂ ನ್ಯಾಯ, ನೀತಿ, ಸಂವಿಧಾನ ಅಂತ ಬೊಬ್ಬೆ ಹೊಡೆಯುವವರು ಇವತ್ತು ಸನಾತನ ಧರ್ಮದ ಪರವಾದ ತೀರ್ಪಿನ ವಿರುದ್ಧ ನಿಲ್ತಾರೆ ಅಂದ್ರೆ ಇದು ಅಲರ್ಟ್ ಮೆಸೇಜ್ ಅಂತ ಕಿಡಿಕಾರಿದ್ದಾರೆ. ಇನ್ನೊಂದೆಡೆ ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಕೂಡ ಇದರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈ ಹಿಂದೆ ಸುಪ್ರೀಂ ಕೋರ್ಟ್ ಕೋಟ್ಯಂತರ ಭಕ್ತರಿರೋ ಶಬರಿಮಲೈ ದೇಗುಲದ ವಿರುದ್ಧವಾಗಿ ತೀರ್ಪು ಕೊಟ್ಟಿತ್ತು. ಆಗ ಭಕ್ತರು ಹೋರಾಟ ಮಾಡಿದ್ರೆ ಹೊರತು ಜಡ್ಜ್ ವಿರುದ್ಧ ದೋಷಾರೋಪವನ್ನ ಮಾಡಲಿಲ್ಲ. ಆದ್ರೆ ಈಗ ಇವರು ಕಾನೂನಿಗೆ ಸವಾಲ್ ಹಾಕ್ತಾ ಇದ್ದಾರೆ. ಈ ಅನುಕೂಲಕ್ಕೆ ತಕ್ಕಂತ ಜಾತ್ಯತೀತತೆ ಯಾವತ್ತೂ ಹಿಂದೂಗಳಿಗೆ ಡೇಂಜರ್. ಸನಾತನ ಧರ್ಮಕ್ಕಾಗಿ ಪ್ರತ್ಯೇಕ ಸನಾತನ ಬೋರ್ಡ್ ಅವಶ್ಯಕತೆ ಇದೆ ಅನ್ನೋದು ಈ ಎಲ್ಲಾ ಘಟನೆಗಳಿಂದ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ದೇವಸ್ಥಾನ ಹಾಗೂ ಸಂಪ್ರದಾಯಗಳಿಗೆ ಸಂಬಂಧಪಟ್ಟ ಎಲ್ಲಾ ಹಕ್ಕು ನಮ್ಮ ಕೈಯಲ್ಲೇ ಇರಬೇಕು. ರಾಜಕೀಯ ಶಕ್ತಿ ಅದರ ಒಳಗೆ ನುಸುಳೋದಕ್ಕೆ ಬಿಡಬಾರದು. ಈಗಲಾದ್ರೂ ಅಷ್ಟೇ ಸಂವಿಧಾನದಲ್ಲಿ ಅವರವರ ಆಚರಣೆಗಳನ್ನ ಆಚರಿಸೋದಕ್ಕೆ ಅವಕಾಶ ಇದೆ. ಆದ್ರೆ ಸ್ಯೂಡೋ ಸೆಕ್ಯುಲರ್ ನಾಯಕರು ಅದಕ್ಕೆ ಅಡ್ಡಗಾಲು ಹಾಕ್ತಾ ಇದ್ದಾರೆ. ಸಮಾನತೆಗೆ ಸರಿಯಾದ ಅರ್ಥ ಕಂಡುಕೊಳ್ಳೋ ದಿನಗಳು ಬಂದಿವೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ತಮಿಳುನಾಡು ಚುನಾವಣೆಗಾಗಿ ಯಾವುದೆಲ್ಲ ಸಾಧ್ಯವೋ ಅದೆಲ್ಲಾ ರೀತಿಯಲ್ಲೂ ಡಿಎಂಕೆ ಹೆಜ್ಜೆ ಇಡ್ತಾ ಇದೆ. ಯಾರು ಏನೇ ಕೂಗಾಡಿದ್ರು, ಸರ್ಕಸ್ ಮಾಡಿದ್ರು ಅಂತಿಮವಾಗಿ ಅಲ್ಲಿನ ಜನರ ನಿರ್ಧಾರವೇ ಫೈನಲ್. ಆದ್ರಿಂದ ಪ್ರಪಂಚದಲ್ಲೇ ಅತಿ ಬುದ್ಧಿವಂತರು ಅಂತ ಹೇಳ್ಕೊಳ್ಳೋ ಜನರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.